ಲೇ ಧರ್ಮ, ಮಾಡಿದ ಸಾಲದ ನೆನಪು ನಿನಗಿದೆ?
ಇದೇ ಶ್ರೀಮಂತರೇ.
ಹಾಗಿದ್ದರೆ ಮೊದಲ ಸಾಲ ಕಟ್ಟು.
ಸಾಲಕ್ಕೆ ಬಡ್ಡಿ ಎಷ್ಟಾಗಿದೆ ಶ್ರೀಮಂತರೇ?
ಬಡ್ಡಿ ನನಗೆ ಬಡ್ಡಿ ಕಟ್ಟಿದವರ ಗಡ್ಡ ಬಿಟ್ಟುಕೊಂಡು ಗುಡ್ಡು ಸೇರಿದಾಯ್ತು. ಉಳಿದವನು ನೀನು ಒಬ್ಬನೇ. ರಂಗ, ಇವನ ಲೆಕ್ಕ ಎಷ್ಟಾಗಿದೆ ನೋಡು.
ನಡ್ರಿ ನೋಡ್ತೇನೆ. ಸಾವ್ಕಾರ್ರೆ, ಮೊನ್ನೆ ಬೋರ್ ನಂಬರ್ ಮಾಡಿಸ್ಬೇಕಂದ್ ಒಂದ್ ಐವತ್ತು ಸಾವಿರ ಐತ್ರಿ. ಆಮೇಲೆ ಜ್ವಾಳ ಬಿತ್ತಕ, ಜ್ವಾಳ ಕೊಯ್ಯಕ, ಗೊಬ್ಬರ ತರಕ ಒಂದ್ ಮೂವತ್ತು ಸಾವಿರ ಐತ್ರಿ. ಆಮೇಲೆ ಮೊನ್ನೆ ಕ್ಯಾಬೇಜ್ ಹಚ್ಬೇಕಂದ್ ಒಂದ್ ಇಪ್ಪತ್ತು ಸಾವಿರ ನೋಡ್ರಿ. ಒಟ್ಟು ಅಸಲು ಒಂದ್ ಲಕ್ಷ, ಬಡ್ಡಿ ಒಂದ್ ಲಕ್ಷ, ಒಟ್ಟು ಎರಡು ಲಕ್ಷ ಐತ್ ನೋಡ್ರಿ ಇವ್ರ ಲೆಕ್ಕದಾಗ.
ಶ್ರೀಮಂತರೇ, ಒಂದು ಲಕ್ಷ ಬಡ್ಡಿ ಬೇಡ ಶ್ರೀಮಂತರೇ, ಬಡ್ಡಿಯನ್ನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ.
ಕಡಿಮೆ ಮಾಡಿಕೊಳ್ಳಿ. ಧರ್ಮ, ಹೆಚ್ಚಿಗೆ ಮಾಡುವುದನ್ನೇ ಕಲಿತಿದ್ದೇನೆ ವಿನಃ ಕಡಿಮೆ ಮಾಡುವುದನ್ನು ನಾನು ಕಲಿತಿಲ್ಲ. ಹೆಚ್ಚಿಗೆ ಮಾತನಾಡದೆ ಹಣ ಕಟ್ಟು.
ಕಡಿಮೆ ಮಾಡದಿದ್ದರೂ ಚಿಂತೆ ಇಲ್ಲ ಶ್ರೀಮಂತರೇ, ಸ್ವಲ್ಪ ಸಮಯ ಕೊಡಿ, ನಿಮ್ಮ ಹಣವನ್ನ ಕಟ್ಟುತ್ತೇನೆ.
ಧರ್ಮ, ಎರಡು ಹೊತ್ತಿನ ಊಟಕ್ಕಾಗಿ ಬಡಿದಾಡುವ ನೀನು ಈ ಎರಡು ಲಕ್ಷ ಹಣವನ್ನು ಹೇಗೆ ಕಟ್ಟುವೆ?
ಜೋಳದ ತೆನೆಯನ್ನು ಕೊಯ್ದು ಗೂಡು ಹಾಕಿದ್ದೇವೆ ಶ್ರೀಮಂತರೇ. ಒಕ್ಕಲು ಮಾಡಿದ ತಕ್ಷಣ ನಿಮ್ಮ ಹಣವನ್ನು ಕಟ್ಟುತ್ತೇನೆ.
ಜೋಳವನ್ನು ಮಾರಿ ಸಾಲ ಕಟ್ಟಿದರೆ ಹೊಟ್ಟೆಗೆ ಏನು ಮಾಡುವೆ?
ದೇವರು ತೋರಿಸಿದ ದಾರಿಯಲ್ಲಿ ನಡೆಯುವೆ.
ದೇವರೇ ಧರ್ಮ, ಆ ದೇವರನ್ನು ನಂಬುವ ಬದಲು ಈ ಧನರಾಜನಿಗೆ ಧರ್ಮಾಧಿಕಾರಿಯಾಗಲು ಸಹಾಯ ಮಾಡು. ನಿನ್ನ ಸಾಲವನ್ನು ಈಗಲೇ ಮನ್ನಾ ಮಾಡುವೆ.
ನನ್ನ ಪ್ರಾಣ ಇರುವವರೆಗೂ ಈ ದೇವಗಿರಿಗೆ ಧರ್ಮಾಧಿಕಾರಿಯಾಗಲು ನಾನು ನಿನ್ನನ್ನು ಬಿಡುವುದಿಲ್ಲ.
ಲೇ ಮಗನೇ, ಕರುಣೆಯಿಂದ ಕಣ್ಣೀರು ಒರೆಸಲು ಬಂದರೆ ನನಗೆ ಎದುರು ಮಾತನಾಡುವೆ? ರಂಗ, ತಾಯಿಯ ಚಾಟಿಯನ್ನು
ನೋಡ್ರಿ, ಒಂದ್ ನಾಲ್ಕು ಬಿಡದವ್ರಿ
ಹೊಡೆಬೇಡಿ ಶ್ರೀಮಂತರೇ, ನಿಮಗೆ ಕೈ ಮುಗಿಯುತ್ತೇನೆ.
ಕೈ ಮುಗಿಯುತ್ತೇನೆ. ನನ್ನಾಚಿಗೆ ಎದುರಾಗಿರುವ ನಿನಗೆ ಬುದ್ಧಿ ಕಲಿಸದೆ ಬಿಡಲಾರೆ. ಲೇ ಧರ್ಮ, ನಾನು ಕೊಟ್ಟ ಹಣ ಕೈ ಸೇರುವ ತನಕ ಈ ನನ್ನ ಚಾಟಿ ನಿನ್ನ ಮೇಲೆ ಹರಿದಾಡುವುದು ಮಗನೇ.
ಬೇಡಿ ಶ್ರೀಮಂತರೇ, ನೀವಿಷ್ಟು ಕಠೋರವಾಗಬೇಡಿ. ಸ್ವಲ್ಪ ಸಮಯ ಕೊಡಿ, ನಿಮ್ಮ ಸಾಲವನ್ನು ಕಟ್ಟುತ್ತೇನೆ.
ಕಟ್ಟುತ್ತೇನೆ.
ಧರ್ಮ, ನನ್ನ ಆಚೆಗೆ ಎದುರಾಗಿರುವ ನಿನಗೆ ಸಮಯ ಕೊಡುವುದಕ್ಕೆ ಅದೆಂದಿಗೂ ಸಾಧ್ಯವಿಲ್ಲ. ಲೇ ಧರ್ಮ, ನಾನು ಕೊಟ್ಟ ಹಣ ನನ್ನ ಕೈ ಸೇರುವ ತನಕ ಈ ನನ್ನ ಚಾಟಿ ನಿನ್ನ ಮೇಲೆ ರಕ್ತ ಹರಿದು ಆಡದೆ ಬಿಡುವುದಿಲ್ಲ ಮಗನೇ.
ಸಾವ್ಕಾರ, ಸಾವ್ಕಾರ ಸಾಕ್ ಬಿಡ್ರಿ. ಸತ್ಗೆ ತೋರ್ ಸಾಲ ಜೊತೆಗೆ ಬಡ್ಡಿನೇ ಸುಡ್ಗಾಡ್ ಸೇರಿತ್ತು. ಮತ್ ನೀವು ಬಡ್ಡಿ ದುಡ್ಡು ಕಟ್ಟರಲ್ದಂಗ ಬ್ಯಾಡ ಬರ್ರಿ.
ನಿಜ ರಂಗ ನಿನ್ನ ಮಾತು, ಇವನು ಸಾಯಬಾರದು. ಸಾಲ ಕಟ್ಟಲು ಆಧಾರವಾಗಿರುವ ಆ ಜೋಳದ ಗೂಡಿಗೆ ನಾವಿಡಬೇಕು ಬೆಂಕಿ. ಧರ್ಮ, ಜನರ ದೇವರೆಂದು ಭಾವಿಸಿರುವ ನಿನಗೆ ಬುದ್ಧಿ ಬರಬೇಕಾದರೆ ಇಂದು ರಾತ್ರಿ ನನ್ನ ಬಲಗೈ ಬಂಟ ಭದ್ರನಿಂದಡಿಸುವೆ ಭಯಂಕರ ಬೆಂಕಿ. ಲೇ ರಂಗ, ಬಾ ಹೋಗೋಣ.
ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಮುನ್ನ ಬೂದಿಯಾಗುತ್ತಿದೆಯಲ್ಲ. ನಾನೀಗ ಏನು ಮಾಡ್ಲಿ? ಹೇಗಾದರೂ ಮಾಡಿ ಇದನ್ನ ತಡೆಯಲೇಬೇಕು. ಈ ವಿಷಯವನ್ನ ವಿಜಯನಿಗೆ ತಿಳಿಸಲೇಬೇಕು.
ಸೇವಂತಿ, ಸೇವಂತಿ,
ಏನ್ ವಿಷಯ ಹೇಳು?
ಧರ್ಮಣ್ಣ ಎಲ್ಲಿ ಹೋಗಿದ್ದಾನೆ?
ಹೊಲಕ್ ಹೋಗಿದ್ದಾರೆ.
ಏಕೆ ಇಷ್ಟು ಸಿಟ್ಟಿನಿಂದ ಮಾತನಾಡುವೆ?
ಇಲ್ಲ, ಮಾವನ ಬಗ್ಗೆ ಬಾಯಿ ಬಂದಂತೆ ಮಾತನಾಡ್ದೆ ನಿನಗೆ ನಿನ್ನ ಜೊತೆ ಸಂತೋಷವಾಗಿ ಮಾತಾಡ್ಲೇನು?
ಓಹೋ, ನಿನ್ನ ಕೋಪಕ್ಕೆ ಕಾರಣ ಇದೆ ಏನು? ಸೇವಂತಿ, ಊರ ಚಿಂತೆ ನಮಗೆ ಬೇಡ ಕಣೆ, ಅದು ನಿನಗೆ ಅರ್ಥವಾಗುವುದಿಲ್ಲ.
ಮಾವನಿಗಿಂತ ನೀನೇನು ದೊಡ್ಡವನೇನು? ಅವರಿಗಿಂತ ನಿನಗೆಲ್ಲ ಚೆನ್ನಾಗಿ ಗೊತ್ತಿದೀಯಾ? ಅಲ್ಲ, ಮಾವನಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ಯಲ್ಲ, ಇದು ನಿನಗೆ ಸರಿ ಕಾಣುತ್ತಾ?
ತಪ್ಪಾಯ್ತು ಚಿನ್ನ, ನನ್ನನ್ನು ಕ್ಷಮಿಸಿ ಬಿಡು.
ನೀ ನನ್ನ ಜೊತೆ ಮಾತಾಡ್ಬೇಡ.
ಹೌದೇನು? ಹಾಗಾದರೆ ನಿನ್ನ ಕೆಂಪಾದ ಗಲ್ಲಕ್ಕೆ ನಾನೊಂದು ಮುತ್ತು ನೀಡಿದರೆ ನೋವು ಮಾಯವಾಗುತ್ತದೆ.
ಅಲ್ಲ, ನಾನೇನೋ ಇಬ್ರು ಜಗಳ ಆಡ್ತಾ ಇದ್ದೀರಾ, ಬಿಡಿಸೋಣ ಅಂತ ಹೇಳಿದ್ರೆ ನನಗೇನೆ ರಪಾರ್ ಅಂತ ಹೊಡೆದ್ ಬಿಟ್ಟಿಯಲ್ಲ. ನನಗೆ ಎಷ್ಟು ನೋವು ಆಗ್ತಿದೆ ಗೊತ್ತಾ? ರಾತ್ರಿ ಎಲ್ಲ ನಾನು ನಿದ್ದೆನೆ ಮಾಡಿಲ್ಲ.
ಹೌದೇನು? ಹಾಗಾದರೆ ನಿನ್ನ ಕೆಂಪಾದ ಗಲ್ಲಕ್ಕೆ ನಾನೊಂದು ಮುತ್ತು ನೀಡಿದರೆ ನಿನ್ನ ಕೆಂಪಾದ ಗಲ್ಲ ಮಾಯವಾಗುತ್ತದೆ.
ಯಪ್ಪ ಕಂದ, ನೀನು ಮುತ್ತು ಗಿತ್ತು ಏನು ಬೇಡ, ನೀನ್ ದೂರ ನಿಂತು ಬಿಡು ಅಲ್ಲಿ.
ಆಯ್ತು ಬಿಡು, ಇನ್ನು ಮೇಲೆ ನಾನು ಮನೆಗೆ ಬರುವುದಿಲ್ಲ.
ಅಯ್ಯಯ್ಯೋ ಮಾವ, ನಿನ್ನನ್ ಬಿಟ್ಟು ನಾನು ಒಂದು ಕ್ಷಣ ಕೂಡ ಬದುಕಿರ್ತೀನ? ನೀನ್ ಬಿಟ್ಟು ನಾನು ಇರೋದಿಲ್ಲ. ಸರಿ, ಈಗ ಸದ್ಯ ನೀನು ಒಂದೇ ಒಂದು ಮುತ್ತು ಕೊಡ್ತೀಯಾ?
ಕೇರಿದ ನಿನ್ನ ಗಲ್ಲಕ್ಕೆ ನಾನು ಮುತ್ತು ಕೊಡುವೆ.
ನನ್ನ ಪ್ರೀತಿ ದೇವಿ ನಿನಗೆ ನೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ ಕುಡಿದಾಕ ನನ್ನ ದೀಪ, ನಿಜ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಕೈಗೆ ಕುಂಕುಮ ನೀಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಶಿನ ನಿನ್ನೊಲವೇ ಪ್ರೇಮಗಾನ. ಗೆಳತಿ ನಿನ್ನ ಮನಸ್ಸು ಮನಸ್ಸು ಬೆರ್ತ ಹುಡುಗರ ಮಾಲೀಕ. ಲಾ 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 ಲಾ.
ವಿಜಯ, ಆ ಧನರಾಜ್ ಇಂದು ರಾತ್ರಿ ನಮ್ಮ ಜೋಳದ ಗುಡಿಗೆ ಬೆಂಕಿ ಹಚ್ಚುತ್ತಾನಂತಪ್ಪ.
ಹಚ್ಚಲಿ ಬಿಡು, ಹಠ ಬಿಡದ ನಿನ್ನಂತವನಿಗೆ ಹೀಗೆ ಆಗಬೇಕು. ಇದು ನನಗೆ ಸಂಬಂಧವಿರದ ವಿಷಯ.
ಏನಪ್ಪ, ಇದು ನಿನಗೆ ಸಂಬಂಧವಿರದ ವಿಷಯವೇ? ನನ್ನ ರಕ್ತ ಹಂಚಿಕೊಂಡು ಹುಟ್ಟಿರುವ ನಿನಗೆ ಇಂಥ ಮಾತನಾಡಲು ನಾಚಿಕೆ ಆಗೋದಿಲ್ಲವೇ? ದ್ರೋಹಿ!
ನನ್ನ ಕೆನ್ನೆಗೆ ಹೊಡೆಯುವೆ, ತೆಗೆದುಕೋ, ನಾನು ತಿರುಗಿಸಿ ಕೊಡುತ್ತೇನೆ.
ಮಾಮ.
ಸಾರ್ಥಕವಾಯಿತಪ್ಪ, ನನ್ನ ಜನ್ಮ ಸಾರ್ಥಕವಾಯಿತು. ಅಣ್ಣನಿಗೆ ಯಾವ ತಮ್ಮಂದಿರು ಕೊಡದ ಗೌರವವನ್ನ ಇಂದು ನೀನು ನನಗೆ ಕೊಟ್ಟಿರುವೆಯಪ್ಪ. ಊರ ಜನರು ನನಗೆ ಕೈ ಮುಗಿಯುತ್ತಾರೆ. ಆದ್ರೆ ನೀನು ನನ್ನ ಕೆನ್ನೆಗೆ ಬಹುಮಾನವನ್ನ ಕೊಟ್ಟಿರುವೆಯಪ್ಪ. ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ವಿಜಯ, ಸಾರ್ಥಕವಾಯಿತು.
ನಿನ್ನ ಜನ್ಮ ಸಾರ್ಥಕವಾಗಿದ್ದರೆ ಎಲ್ಲಿಯಾದರೂ ಹೋಗಿ ಸಾಯಿ, ಆದರೆ ಈ ಮನೆಯಲ್ಲಿ ನೀನಿರಬೇಡ.
ಮಾವ, ಧರ್ಮಮ್ಮನ ಧರ್ಮನ್ ಮಾವನನ್ನ ಮನೆ ಬಿಟ್ಟು ಹೋಗು ಅಂತಿದ್ಯಲ್ಲ, ಅವ್ರು ಎಲ್ಲಿ ಹೋಗ್ಬೇಕು?
ಎಲ್ಲಿಗಾದರೂ ಹೋಗಲಿ, ಅದು ನನಗೆ ಬೇಡ.
ಸರಿ, ಹಾಗಾದ್ರೆ ನೀನ್ ಇಷ್ಟು ಮಾತಾಡ್ತಿದ್ಯಾ ಅಂದ್ಮೇಲೆ ನಾನು ಅವ್ರ ಜೊತೆನೆ ಹೊರಟು ಹೋಗ್ತೀನಿ.
ಹೋಗುವರು ಹೋಗಬಹುದು, ನಾನು ತಡೆಯುವುದಿಲ್ಲ.
ಬೇಡಮ್ಮ, ನೀನು ನನ್ನೊಂದಿಗೆ ಬರುವುದು ಬೇಡಮ್ಮ. ನಾನು ಗಂಡು ಮಗ, ಎಲ್ಲಿಯಾದ್ರೂ ಬದುಕುತ್ತೇನಮ್ಮ. ಆದ್ರೆ ಹೆಣ್ಣಾದ ನೀನು ಹೇಗೆ ಬದುಕುವೆ ಅಮ್ಮ, ಹೇಗೆ ಬದುಕುವೆ?
ಎಂಥ ಮಾತುಗಳನ್ನ ಆಡ್ತಿದ್ದೀರಿ ಮಾವ ನೀವು. ಮಾವ, ಈ ಆಲದ ಮರದ ನೆರಳಿನ ಮುಂದೆ, ಈ ಚಾಲಿ ಮುಳ್ಳಿನ ನೆರಳು ಕೆಳಗೆ ಖಂಡಿತವಾಗ್ಲೂ ನಾನು ಬದುಕೋದಿಲ್ಲ. ನಡೀರಿ ಮಾವ, ನಾನು ನಿಮ್ಮ ಜೊತೆ ಬರ್ತೀನಿ, ಹೋಗೋಣ ನಡೀರಿ.
ವಿಜಯ, ಗಾಳಿ ಹೊಕ್ಕ ಮನೆಯಲ್ಲಿ ದೀಪ ನಿಲ್ಲಬಹುದಪ್ಪ, ಆದ್ರೆ ಬಿರುಗಾಳಿ ಹೊಕ್ಕ ಮನೆಯಲ್ಲಿ ದೀಪ ನಿಲ್ಲಲಾರದು ವಿಜಯ, ನಿಲ್ಲಲಾರದು. ವಿಧಿ ಹೊಕ್ಕ ಮನೆಯಲ್ಲಿ ನಿಧಿ ಇದ್ದರೇನು ಪ್ರಯೋಜನ? ವಿಜಯ, ಧನಿಕರ ಮಾತುಗಳೇ ಸರಿ ಎಂದು ನಮ್ಮನ್ನ ದೂರ ಮಾಡಿಕೊಳ್ಳುತ್ತಿರುವೆ. ಕಾಲ ಬಂದಾಗ ಯಾವುದು ಸರಿ ಎಂದು ನಿನಗೆ ತಿಳಿಯುತ್ತದಪ್ಪ. ಆದ್ರೆ ಒಂದು ಮಾತು ವಿಜಯ, ನಾವು ಬೆಳೆದಾಡಿದ ಈ ಮನೆಯ ಬಾಗಿಲನ್ನ ಎಂದೂ ಮುಚ್ಚಬೇಡಪ್ಪ, ಎಂದೂ ಮುಚ್ಚಬೇಡ. ಈ ಮನೆಯ ಬಾಗಿಲು ಸದಾ ತೆರೆದಿರುವಂತೆ ನೋಡಿಕೊಳ್ಳಪ್ಪ. ಸೇವಂತಿ, ನಾನು ಬೆಳೆದಾಡಿದ ಈ ಮನೆಯ ಋಣ ಇಂದಿಗೆ ತೀರಿತಮ್ಮ, ಈ ಮನೆಯ ಋಣ. ಸೇವಂತಿ, ನಾನು ಬೆಳೆದ ಈ ಮನೆಯ ಹೊಸ್ತಿಲಿಗೆ ನನ್ನ ಹಣೆ ಇಟ್ಟು ನಮಸ್ಕರಿಸಿ ಕೊನೆಯದಾಗಿ ಬರುತ್ತೇನಮ್ಮ.
ವಿಧಿ ನೀಡಿದ ಈ ಚದುರಂಗದಾಟ ನಿನಗಾಯಿತೇ ಇಂದು.
ವಿಜಯ, ನಾವಿನ್ನು ಬರುತ್ತೇವೆ ವಿಜಯ, ಹೋಗಿ ಬರುತ್ತೇವೆ.
ಸಹಿಸಲಾರದ ಕೂಟ ಯಾರು ಮಾಡಿದ ಪಾಪ, ವಿಧಿ ನೀಡಿತೆ ಶಾಪ, ಯಾರು ಮಾಡಿದ ಪಾಪ, ವಿಧಿ ನೀಡಿದೆ ಶಾಪ. ಜಗದಾಟ ತಿಳಿಯದೆ ನೀನಿಂದು ಸೋತೆ, ನೀನಿಂದು ಸೋತೆ, ನೀನಿಂದು ಸೋತೆ.
ವಿಜಯ, ಅಣ್ಣ ಅತ್ತಿಗೆ, ಅಣ್ಣ ಸೇವಂತಿ ಹೇಗಿದ್ದಾರೆ?
ದೇಶ ತಿರುಗಲು ಮನೆ ಬಿಟ್ಟು ಹೋಗಿದ್ದಾರೆ.
ಅವರಾಗಿ ಹೋದರೆ ಅಥವಾ ನೀನಾಗಿಯೇ ಮನೆಯಿಂದ ಹೊರಗೆ ಹಾಕಿದೆ?
ನಾನಾಗೆ ಹೊರ ಹಾಕಿದೆ. ಆವೇಶ ಬಂದರೆ ನಿನ್ನನ್ನು ಕೊಲೆ ಮಾಡುವೆ. ನಿಮ್ಮಣ್ಣ ತ್ಯಾಗ ಮಾಡುವ ಧರ್ಮದ ಊರನ್ನು ಕಟ್ಟುತ್ತೇನೆನ್ನಲು ಅವನೇನು ಕಲಿಯುಗದ ಶ್ರೀರಾಮನೇನು?
ಮುಚ್ಚು ಬಾಯಿ ಒಡ ಹುಟ್ಟಿದ ಡೋರಿ. ನನ್ನ ಅಣ್ಣನ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ. ತಾನು ಹುಟ್ಟಿದ ಊರು ಧರ್ಮದ ತೇರಾಗಿ ಬೆಳಗಬೇಕೆನ್ನುವುದೇ ನನ್ನ ಅಣ್ಣನ ಆಸೆ. ಅನಾಥರಿಗೆ ಆಸರೆ, ಹಸಿದವರಿಗೆ ಅನ್ನ ನೀಡುವ ನನ್ನ ಅಣ್ಣ ಶ್ರೀರಾಮನೇ ಸರಿ. ಅವನ ಬೆನ್ನಿಗೆ ಬಿದ್ದವನ ಕಣ ನೀನು ರಾವಣ. ಅಂದು ರಾಮಾಯಣದಲ್ಲಿ ತಂದೆ ಮಾತನ್ನು ಪಾಲಿಸಲು ಶ್ರೀರಾಮ ವನವಾಸಕ್ಕೆ ಹೋದ. ಇನ್ನು ನಿನ್ನ ದುಷ್ಟತನಕ್ಕೆ ಬಲಿಯಾಗಿ ನನ್ನ ಅಣ್ಣ ವನವಾಸಕ್ಕೆ ಹೋಗಿದ್ದಾನೆ. ಲೇ ವಿಜಯ, ನನ್ನ ಅಣ್ಣನ ಜೀವಕ್ಕೆ ಏನಾದರೂ ಆಪತ್ತು ಬಂದರೆ ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ ಮಗನ. ನಾನಿನ್ನು ಬರುತ್ತೇನೆ.
ಹೋಗು ಮಗನೇ ಹೋಗು, ನಿನ್ನ ಪೌರುಷ ಎಷ್ಟಿದೆ ಎಂದು ನಾನು ನೋಡುತ್ತೇನೆ.